ಏನು
ಏನು ತಗೋತೀರಿ ಒಂದು ಪ್ಲೇಟ್ಗೆ?
ಬರೀ ಎಂಬತ್ತು ರೂಪಾಯಿ ಸರ್. ಹೊಟ್ಟೆ ತುಂಬ ಊಟ ಮಾಡ್ಬೇಕು ಹಂಗೆ, ಒಟ್ಟು ಯಾವುದೋ ಒಂದು ಕೊರತೆ ಇಲ್ಲ.
ಎಂಬತ್ತು ರೂಪಾಯಿ. ಹ್ಞೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು
ಹೊಟ್ಟೆ ತುಂಬ ಯಾರು ಕೇಳೋಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬರ್ತಾರಲ್ಲ ಶನಿವಾರಕ್ಕೊಮ್ಮೆ, ಯಾರೋ ಬರ್ತಾರಲ್ಲ ಅವ್ರಿಗೆ ಊಟ ಊಟ ಕಟ್ಕೊಡ್ರಿ, ರೊಕ್ಕ ಕೊಟ್ರೆ ಏನು ಮಾಡ್ಬೇಕು, ರೊಕ್ಕ ತಂದ್ರೆ ಏನು ಮಾಡ್ಬೇಕು ಅಂತಂತ ಈ ಇಲ್ಲೇ ತನ ರೆಡ್ಡಿ ಇವರು ಸಂತೋಷ್ ರೆಡ್ಡಿ ಅಂತ ಇರ್ತಾರೆ.
ಹ್ಞೂ ಊಟ ಸಂತೋಷ್ ರೆಡ್ಡಿ.
ಹೌದು ಸರ್.
ಹ್ಞೂ ನಿಮ್ಮ ಕ್ಯಾಂಟೀನ್ ಹೆಸರು?
ಈರಮ್ಮ canteen sir.
Eeramma canteen.
Canteen ಜನರು ಸೇವೆ ಮಾಡ್ಬೇಕಂತ ಒಂದು ಆಸೆ ಅವ್ರದ್ದು.
ಹ್ಞೂ ಹ್ಞೂ
ರೊಕ್ಕ ಗಳಿಸ್ಬೇಕು, ನಾನು ಇದು ಮಾಡ್ಬೇಕಂತ. ಇಂಥ ಸೌಕರ್ಯ ಏನಿಲ್ಲ, ಇಂಥ ದಣ ನೋಡಿದ್ದಿಲ್ಲ ಎಲ್ಲೇ ಎಲ್ಲ ಇಲ್ಲ.
ಎಲ್ಲಿ ನೋಡಲಿ?
ಇಲ್ಲಿದೆ ಸ್ಪೆಷಾಲಿಟಿ ಏನಂದರೆ ಸರ್, ಬೆಳಗ್ಗೆ ಟಿಫನ್ನು ಎಲ್ಲ ಸಿಗುತ್ತೆ, ಇಡ್ಲಿ, ವಡ, ಪೂರಿ, ದೋಸೆ.
ಹ್ಞೂ ಸರ್. ಹಾಂ ಹ್ಞೂ ಹ್ಞೂ
ಮಧ್ಯಾಹ್ನ ಊಟ, ರಾತ್ರಿ ಊಟ. ಮಧ್ಯಾಹ್ನ ಊಟದ ಏನು ಸ್ಪೆಷಲ್ ಅಂದರೆ ಎಂಬತ್ತು ರೂಪಾಯಿ ಅನ್ಲಿಮಿಟೆಡ್ ಊಟ ಸಿಗುತ್ತೆ ಸರ್.
ಹ್ಞೂ
ಮಧ್ಯಾಹ್ನ ಊಟದಲ್ಲಿ ಏನಿರುತ್ತೆ ಅಂದರೆ ಚಪಾತಿ, ರೊಟ್ಟಿ, ರಾಗಿ ಮುದ್ದೆ, ಸ್ವೀಟು, ಅನ್ನ, ಸಾಂಬಾರು, ಊಟ ಆದಮೇಲೆ ಮಜ್ಜಿಗೆ, ಇದೆಲ್ಲ ಏಯ್ಟಿ ರುಪೀಸಲ್ಲೇ ಬರುತ್ತೆ.
ಹಾಂ ಹಾಂ
ವಿತ್ ಸೆಲ್ಫಲ್ಲಿ ಆಗುತ್ತೆ ಸರ್, ಯಾರೂ ನೀಡೋದಿಲ್ಲ, Only eighty rupees.
ಹಾಂ ಓನ್ಲಿ ಏಯ್ಟಿ ರುಪೀಸು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾರೂ ಬಡಿಸಲ್ಲ, ನಮಗೆ ನಾವೇ ಪ್ಲೇಟ್ ತಗೊಂಡು ನಾವು ಹಾಕೋಬೇಕು. ಎಂಬತ್ತು ರೂಪಾಯಿ ಇಲ್ಲ, ಐವತ್ತು ರೂಪಾಯಿ ಆಯ್ತಾ ಊಟ ಮಾಡಪ್ಪ ಅಂತ ಹೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಐವತ್ತು ರೂಪಾಯಿಗೂ ರೈಸ್ ಊಟ, ಫುಲ್ ಊಟ ಸರ್. ಬಿಸ್ನೆಸ್ ಮಾಡೋದಾಗಿದ್ರೆ ಇದು ನೂರೈವತ್ತು ರೂಪಾಯಿ ಊಟ ಸರ್ ಬೇರೆ ಕಡೆ ಎಲ್ಲ.
ಹಾಂ
ಈವನ್ ನಾವು ಊಟ ಮಾಡಿದ್ವಿ ಇಳಕಲ್ಲು, ಹೊಸಪೇಟೆ, ಬೇರೆ ತಾಲೂಕಲ್ಲೆಲ್ಲ ಊಟ ಮಾಡಿದಾಗೆ ಈ ಥರ ಫುಡ್ಡನ್ನ ಎಂಬತ್ತು ರೂಪಾಯಿ ಎಲ್ಲಿ ಸಿಕ್ಸ್ಟಿ ಇಯರ್ಸ್ ಅರವತ್ತು ವರ್ಷ ಆದಮೇಲೆ ಕೆಲವೊಬ್ಬರಿಗೆ ಊಟ ಸಿಗ್ಲಾರ್ದಂಗೆ ಏನೋ ಅಡ್ಡಾಡ್ತಿರ್ತಾರೆ, ಅಂಥವ್ರಿಗೆಲ್ಲ ಫ್ರೀ ಇದೆ ಸರ್ ಇಲ್ಲಿ ಊಟ ಮಾಡ್ಬೋದು.
ಹಾಂ ಹ್ಞೂ ಹಾಂ ಹಾಂ
ಅವರು ಸ್ವಂತ ತಂದೆ ತಾಯಿರ ಥರನೇ ಟ್ರೀಟ್ ಮಾಡ್ತಾರೆ ಅವರು.
ಹಾಂ
ಆಮೇಲೆ ಭಿಕ್ಷುಕರು ಯಾರು ಬಂದರೆ ದುಡ್ಡು ಕೊಡಲ್ಲ, ಯಾರಾದರೂ ಬಂದರೆ ಊಟ ಮಾಡಿ ಹೋಗಂತಾರೆ ಅವರು, ಒಂದು ರೂಪಾಯಿ ಕೊಡಲ್ಲ.
ಹ್ಞೂ ಫ್ರೀಯಾಗಿ.
ಏನು ಬೇಕು ನೀನು ದುಡ್ಡು ಕೇಳ್ತಿರೋದೇ ಊಟಕ್ಕೋಸ್ಕರ, ಹೊಟ್ಟೆಗೋಸ್ಕರ ಅಲ್ಲ, ಊಟ ಮಾಡು.
ಹ್ಞೂ ಹ್ಞೂ
ಡೈಲಿ ಇಲ್ಲೇ ಊಟ ಮಾಡಂತಾರೆ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟನ.
ಇಲ್ಲಿ ಊಟ ಮಾಡ್ಕೊಂಡು.
ಇಲ್ಲಿರೋ ಹೊರಗಡೆ ಭಿಕ್ಷುಕರೆಲ್ಲ ಒಂದು ಎಷ್ಟೋ ಜನ ಇದ್ದಾರೆ, ಅವ್ರಿಗೆಲ್ಲ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೊಡ್ತಾರೆ.
ನಮಸ್ತೆ ಅಮ್ಮ,
ನಮಸ್ತೆ ರೀ.
ಏನು ನಿಮ್ಮ ಹೆಸರು?
ನಮ್ಮ ಹೆಸ್ರು ಗೀತಾ ರೀ.
ಹಾಂ ಹಾಂ. ಈ ಹೋಟೆಲ್ ಹೆಸರು ಏನು ರೀ?
ಈರಮ್ಮ ಕ್ಯಾಂಟೀನ್ ರೀ.
ಈರಮ್ಮ ಕ್ಯಾಂಟೀನ್. ಈರಮ್ಮ ಕ್ಯಾಂಟೀನ್ ಅಂತ ಯಾಕೆ ಇಟ್ಟಾರ?
ಅವ್ರ ತಾಯಿ ಸಂಬಂಧ ರೀ.
ಓ, ನಿಮ್ಮ ಅತ್ತೆಯವ್ರ ಹೆಸರು?
ಹಾಂ
ಹಾಂ, ನೋಡ್ರಿ, ಅವ್ರ ತಾಯಿಯವ್ರ ಹೆಸರು ಅಂತೀರಿ ನೀವು, ನಮ್ಮ ಅತ್ತೆ ಹೆಸರು ಅಂತ ಅನ್ನೋಲ್ರಿ. ಹಾಂ ಅಕ್ಕ ನಮಸ್ಕಾರ.
ನಮ್ಮ ಅತ್ತೆ.
ನಮಸ್ಕಾರ ರೀ.
ಏನು ನಿನ್ನ ಹೆಸರು?
ಹನುಮವ್ವ ರೀ.
ಹನುಮಮ್ಮ.
ಹ್ಞೂ
ಹಾಂ, ಈರಮ್ಮ ಕ್ಯಾಂಟೀನೇ ಕೆಲಸ ಮಾಡೋರು ನೀವು.
ಹ್ಞೂ ಕೆಲಸ ಮಾಡ್ತೀವಿ ರೀ.
ಏನು ಮಾಡ್ತೀವ?
ಯಾರು ರೀ? ನಾವು ರೀ ಮುದ್ದೆ ಮಾಡ್ತೀವಿ ರೀ, ಚಪಾತಿ ಹಿಟ್ಟು ನಾದಿ ಕೊಡ್ತೀವಿ, ಕಾಯಿಪಲ್ಲೆ ಚ ಕ್ಲೀನ್ ಮಾಡ್ತೀವಿ ಕ್ಲೀನ್ ಮಾಡ್ತೀವಿ ನೆಲ ಗಿಲ ಯಾವಾಗಾರ ಒರೆಸೋದು ಎಲ್ಲ ಮಾಡ್ತೀವಿ.
ಹ್ಞೂ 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 ನಿಮ್ದು ಒಟ್ಟ ಕ್ಲೀನ್ ಮಾಡೋ ಕೆಲಸ.
ಹಾಂ, ಕ್ಲೀನ್ ಮಾಡೋದು ಕೆಲಸ.
ಹಾಂ, ಯಾವ ಊರಿಂದ ಬರ್ತೇವ?
ನಾ ಇದೇ ಊರು ರೀ ನಮ್ಮದು.
ಇದೇ ಊರವ್ರು.
ಹ್ಞೂ
ಹ್ಞೂ ನಿಮ್ಮ ಓನರು ಹೆಂಗೆ ನೋಡ್ಕೊಂತಾರ?
ಅಯ್ಯ ಚಲೋ ನೋಡ್ಕ್ಯಂತಾರೆ.
ಅದೇ ಚಲೋ ನೋಡ್ಕೊಂತಾರ ಅಂತಾರೆ ಎಲ್ಲರೂ ಹಂಗ ಅಂದ್ರ.
ಹ್ಞೂ ಹೆಂಗೆ ನೋಡ್ಕ್ಯಂತಾರೆ ಅಂದ್ರೆ ಏನಿಲ್ಲ ರೀ, ಅವ್ರು ನಿಮ್ಮ ನಮ್ಮ ಕಷ್ಟ ಸುಖ ಕೇಳ್ತಾರೆ ರೀ.
ಹಾಂ ಹಾಂ
ಯಾವ್ದನ್ನಾಗಲಿ ನಮ್ಗೆ ತಿಂಗ್ಳು ವಾರ ವಾರ ಪೇಮೆಂಟು ಚೊಕ್ ಕೊಡ್ತಾರೆ, ಚಲೋ ಕೊಡ್ತಾರೆ.
ಹ್ಞೂ ಕರೆಕ್ಟ್ ಕೊಟ್ಬಿಡ್ತಾರೆ.
ತಿಂಗ್ಳು ಬೇಕಂದ್ರೆ ತಿಂಗ್ಳು ಕೊಡ್ತಾರೆ.
ಹ್ಞೂ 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 ಊಟ ಮತ್ತು?
ಚಲೋ ನೋಡ್ಕ್ಯಂತಾರೆ ಅಡ್ಡಿಲ್ಲ. ಈಗ ಅಲ್ಲಿ ಎರಡು ಊಟ ಬೆಳಗ್ಗೆ ನಾಷ್ಟ ಮಾಡ್ತೀವಿ ರೀ ಬಂದಾರ, ಮಧ್ಯಾಹ್ನ ಊಟ ಮಾಡ್ತಾರೆ ರೀ, ಮತ್ತು ಸಾಯಂಕಾಲ ಹ್ಞೂ ಊಟ.
ಹ್ಞೂ ಹ್ಞೂ ಸಾಯಂಕಾಲನೂ ಊಟ. ಹ್ಞೂ ಮೊದ್ಲ ಖಾನಾವಳಿ ನಿಮ್ದು ಅದಲ್ಲ, ಏನಂತೀರಿ ಇದಕ್ಕೆ?
ಹ್ಞೂ ರೀ. ಹಾಂ ಈರಮ್ಮ ಕ್ಯಾಂಟೀನ್ ಅಂತೀವಿ ರೀ ನಾವು.
ಈರಮ್ಮ ಕ್ಯಾಂಟೀನ್.
ಹ್ಞೂ, ಕ್ಯಾಂಟೀನ್ ಅಂತೀವಿ.
ಹಾಂ ಹಾಂ.
ಅಲ್ಲಿ ಎರಡು ವರ್ಷ ಆತು.
ಏನು ಈರಮ್ಮ ಕ್ಯಾಂಟೀನ್ ಈರಮ್ಮ ಕ್ಯಾಂಟೀನ್ ಅಂತಾರಲ್ಲವ, ಯಾಕೆ ಈರಮ್ಮ ಕ್ಯಾಂಟೀನ್ ಅಂತ ಇಟ್ರ?
ಒಟ್ಟು ಅವ್ರ ತಾಯಿದು ಇಟ್ಟಾರ್ರಿ ಹೋಟೆಲಿಗೆ ಹೆಸರು.
ಹಾಂ, ಅವ್ರ ತಾಯಿ ಹೆಸರು ಈ ಈ ಹೋಟೆಲ್ನ ಹಾಂ ತಾಯಿ ಹೆಸರು.
ಹ್ಞೂ ಹ್ಞೂ ಅವ್ರ ತಾಯಿ ತಾಯಿ ಹೆಸರು ರೀ ಅದು. ತಾಯಿ ಹೆಸರು.
ಹಾಂ ಹಾಂ. ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತೀವ?
ಈಗ ಅಲ್ಲಿ ಎರಡು ವರ್ಷ ಆತು ರೀ ನಾವು.
ಎರಡು ವರ್ಷದಿಂದ.
ಎರಡು ವರ್ಷ ಆತು.
ಹಾಂ, ಎರಡು ವರ್ಷ.
ಎರಡನೇ ವರ್ಷ ಈಗ ಮೂರನೇ ವರ್ಷ ಚಲಾವಣೆ ಆಗೈತೆ ನೋಡಿ.
ಹ್ಞೂ ಹಾಂ ಹಾಂ ಹಾಂ. ಏನು ಓದಿವ ನೀನು?
ನಾವು ಓದಿಲ್ಲ ರೀ, ಓದಿಲ್ಲ ರೀ ನಾ.
ಓದಿಲ್ಲ. ಹಾಂ, ಯಾವ ಊರಕ್ಕೆ ನಿಂದ?
ನಮ್ದು ಇದು ಇದು ರೀ, ನಮ್ದು ಇಲ್ಲೇ ತವ್ರ ಮನೆ ಇಳಕಲ್ ಹತ್ರ ಶಿವನಗುತ್ತಿ ರೀ ನಮ್ದು.
ಶಿವನಗುತ್ತಿ.
ಹ್ಞೂ, ಇಳಕಲ್ಲ ಹ್ಞೂ, ಇಳಕಲ್ ಹತ್ರ ರೀ.
ಹಾಂ, ನೋಡಿ ಬೇಡ. ಹಾಂ ಹಾಂ, ಶಿವನಗುತ್ತಿ.
ಹ್ಞೂ ಹ್ಞೂ ಗಂಡನ ಮನೆ ರೀ ಇದು.
ಇಲ್ಲಿ ನಿಮ್ಮ ಗಂಡನ ಮನೆ ಇದು. ಹಾಂ ಹಾಂ, ಏನೂ ಓದೇ ಇಲ್ಲ.
ಹ್ಞೂ, ಗಂಡನ ಮನೆ.
ನಿಮ್ಮ ಯಜಮಾನ್ರು ಓದ್ಯಾರ?
ಏನು ಹ್ಞೂ, ಓದ್ಯಾರ ರೀ ಅವ್ರು.
ಹಾಂ, ಅವ್ರು ಏನು ಮಾಡ್ತಾರವ?
ಅವ್ರು ಹೊಲ ಮನೆ ಕೆಲಸ ಮಾಡ್ತಾರೆ.
ಹೊಲ ಮನೆ ಕೆಲಸ ಮಾಡ್ತಾರೆ. ಖುಷಿ ಐತೆ ಜೀವನ?
ಹ್ಞೂ, ಚಲೋ ಐತಿ ರೀ ನಮ್ದು.
ಹೆಂಗೆ ಅನಸ್ತತಮ್ಮ ಜೀವನ? ಏನು ಬದುಕಂದ್ರೆ ಏನು?
ಏನಿಲ್ಲ ರೀ, ನಾವು ದುಡಿತೀವಿ ರೀ ಆರಾಮ.
ಹಾಂ,
ನಮ್ಗೆ ಊಟ ಬಟ್ಟಿಗೆ ಏನು ತಪ್ಪದ್ರಿಲ್ಲ, ಏನಿಲ್ಲ ರೀ, ಚಲೋ ಅದೀವಿ ರೀ ನಾವು.
ಚಲೋ ಅದಿರಿ. ಹಾಂ
ಮತ್ತು ಇಲ್ಲಿ ಕೆಲ್ಸಕ್ಕೆ ಬಂದಲ್ಲಿದ್ರೆ ಮತ್ತೊಂದು ಸ್ವಲ್ಪ ಇಂಪ್ರೂವ್ ಆಗೀವಿ ರೀ ನಾವು ಈಗ ಇಲ್ಲಿ ಬಂದಲ್ಲಿ.
ಹ್ಞೂ. ಎಷ್ಟು ಕಷ್ಟಪಡ್ತೀಯಲ್ಲ ಬೇಕ ಈ ಜೀವನದಾಗ?
ಮತ್ತು ಏನು ಮಾಡ್ಬೇಕು ರೀ, ದುಡಿದ್ರೆ ಚಲೋ ರೀ, ದುಡಿಲಿಕ್ಕೆ.
ಏನು? ಹಾಂ ಹಾಂ, ದುಡಿಬೇಕು ಒಟ್ಟ.
ಹ್ಞೂ, ಒಟ್ಟು ದುಡಿಬೇಕು ರೀ.
ಹ್ಞೂ, ಈಗಿನ ಕಾಲದಾಗ ಡಿಗ್ರಿ ಓದಿ ಪಿ ಯು ಸಿ ಓದಿ ಇನ್ನೇನೋ ಮಾಡ್ತಿರ್ತಾರಲ್ಲ ಅವರು, ಏ ನಾವು ಭಾಳ ಓದ್ಬಿಟ್ಟೀನಿ, ನಾ ಏನೂ ಮಾಡಾಗಲ್ಲ ಅಂತಿರ್ತಾರೆ.
ಹ್ಞೂ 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 ಅಯ್ಯೋ ಅಂಥವ್ರಿಗೆ ಮಾ ದುಡಿದ್ರೆ ಉಣ್ಣಕ್ಕೆ ಬರ್ತಾವ, ದುಡಿಲಿಕ್ಕಿಲ್ಲ ಅಂತ ಹೇಳ್ತೀವಿ ರೀ ನಾವು ಅವರಿಗೆ.
ಅಂಥವ್ರಿಗೆ ನೀ ಏನು ಹೇಳ್ತೇವ? ಹ್ಞೂ
ನಾವು ದು ಓದಿಲ್ಲ ಏನಿಲ್ಲವ, ನೀವರ ಎಲ್ಲಾರ ಕೆಲಸ ಇಷ್ಟು ಓದಿರಿ ಅಂದ್ರೆ ಕೆಲಸ ಗಿಲ್ಸ ನೋಡ್ಕೇರಿ ಅಂತ ಹೇಳ್ತೀವಿ ರೀ.
ಹ್ಞೂ,
ಮತ್ತು ನಾವು ಓದ್ಲಾರ್ದವ್ರು ಇಂಥವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ರೀ.
ಇಂಥ ಕೆಲಸ ಮಾಡ್ಕೊಂಡಕ್ಕಿರಿ. ಇಷ್ಟೆಲ್ಲ ಮಾಡ್ತಿರಲ್ಲ, ಒಂದು ದಿನಕ್ಕೆ ಏಟ್ ಸಂಪಾದನೆ ಮಾಡ್ಕೊಂತೀವ ನೀವು?
ಯಾರು ರೀ?
ಏಟ್ ದುಡಿತಿ ಅಂತ ಕೇಳ್ತೀನಿ ನಾನು.
ನಾವಾ ರೀ?
ಹ್ಞೂನಕ್ಕ,
ಒಂದು ವರ್ಷ ತಿಂಗ್ಳಿಗೆ ದುಡಿತೀವಿ ರೀ.
ದಿನ ಕೂಲಿ ಏಟ್ ಬೀಳತ್ತವ ಅಂತ ಕೇಳಿದೆ.
ಹ್ಞೂ, ಕೂಲಿ ರೀ ದಿನ ಐನೂರು ರೂಪಾಯಿ ಬೀಳ್ತೈತೆ ರೀ.
ಹಾಂ ಹಾಂ, ದಿನ ಐದುನೂರು ರೂಪಾಯಿ ಬೀಳ್ತೈತೆ.
ಹ್ಞೂ ಹ್ಞೂ, ಚಲೋ.
ಚಲೋ.
ಹ್ಞೂ ಹ್ಞೂ, ಖುಷಿ ರೀ.
ಹಾಂ, ಖುಷಿ ಅದ, ಆನಂದ ಅದ. ಹಾಂ, ಬದುಕಂದ್ರೆ ಏನು?
ದುಡಿಬೇಕು, ಉಣ್ಬೇಕು ರೀ ಅಷ್ಟು ಅಷ್ಟು ಹಾಂ, ಜೀವನ ರೀ ನಮ್ಮದು, ಮತ್ತೆ ಏನಿಲ್ಲ ರೀ.
ಉಣ್ಬೇಕು, ಇದ ಜೀವನ. ಹ್ಞೂ ಹ್ಞೂ, ಇರ್ಲಾರ್ದಕ್ಕೆ ಚಿಂತೆ ಮಾಡಿ.
ಈಗ ನಾವು ಯಾವುದು ಚಿಂತೆ ಮಾಡಕ್ಕೆ ಹೋಗಲ್ಲ ರೀ. ಏನೋ ಮಕ್ಳದು ಮಕ್ಳು ಒಂದು ಸ್ವಲ್ಪ ಓದ್ತಾವ ರೀ, ಮಕ್ಕಳು ಒಂದು ಸ್ವಲ್ಪ ಓದ್ಸಕ್ಕೆ ಕುಂತೀವಿ, ಕೈಲಾದಷ್ಟು ಓದಿಸ್ತೀವಿ.
ಹ್ಞೂ ಹ್ಞೂ ಹ್ಞೂನಕ್ಕ.
ಓದಿಸಿ ಅವ್ರಿಗೆ ಒಂದು ನೆಲೆ ಇತ್ತಂದ್ರೆ ಎಲ್ಲಾರ ಒಂದು ಇದಕ್ಕೆ ಸೇರಿಸಿ ಬಿಡ್ತೀವಿ.
ಓಕೆ ಅಕ್ಕ, ಓಕೆ, thank you ಅಮ್ಮ.
ಮತ್ತೀಗ ಚಲೋ ಐತ್ರಿ ಕ್ಯಾಂಟೀನ್.
ಹಾಂ
ಮತ್ತು ದಿನ ಚಪಾತಿ, ರೊಟ್ಟಿ, ಕಾಳು, ದಾಲು ಇಂಥದ್ದು ಊಟ ಕೊಡ್ತೀವಿ ರೀ.
ಹಾಂ ಹ್ಞೂ ಹ್ಞೂ
ಆಮೇಲೆ ನಮ್ಗೆ ದಿನ ಒಂದು ದಿನಕ್ಕೆ ನಾಲ್ಕುನೂರು ರೂಪಾಯಿ ಪಗಾರ ಐತ್ರಿ.
ಹ್ಞೂನಕ್ಕ. ನಿಮ್ಮ ಓನರ್ ಹೆಂಗೆ ನೋಡ್ಕೊಂತಾರವ?
ನಮ್ಮ ಓನರ್ ಚಲೋ ನೋಡ್ಕೊಂತಾರೆ ರೀ. ನಮ್ಮ ಓನರ್ ಬಗ್ಗೆ ನಾವು ಏನು ಮಾತಾಡಲ್ಲ ರೀ.
ಹಾಂ ಹಾಂ,
ಇಲ್ರಿ, ಮನ್ಯಾಗ ಹೆಂಗೆ ಇದನ್ನ ಮಾಡ್ತೀವಿ ರೀ, ಅದ್ರಂಗೆ ನೋಡ್ಕ್ಯಂಡ್ ಹೋಕ್ಕಾರ್ರಿ. ಅವ್ವ ಅಪ್ಪ ಹೆಂಗೆ ನೋಡ್ಕ್ಯಂಡ್ ಹೋಕ್ಕದ್ರಿ, ಆ ಥರ ನೋಡ್ಕ್ಯಂಡ್ ಹೋಕ್ಕಾರ್ರಿ.
ಮನ್ಯಾಗ ಅಕ್ಕಂಗ್ಯಾರ ನೋಡಿ. ಹ್ಞೂ, ತಂದೆ ತಾಯಿ ಇದ್ದಂಗೆ ಅವ್ರು ನಿಮ್ಗೆ.
ಹಾಂ, ಹೌದು ರೀ.
ಹಾಂ ಹಾಂ ಹಾಂ.
ಮತ್ತು ಅವ್ರು ನಮ್ಮ ಹೋಟೆಲ್ ಹೆಸ್ರು ಈರಮ್ಮ ಕ್ಯಾಂಟೀನ್
ಏನಮ್ಮ ನಿಮ್ಮ ಹೋಟೆಲ್ ಹೆಸರು? ಹ್ಞೂ ಹ್ಞೂ. ಯಾಕೆ ಈರಮ್ಮ ಕ್ಯಾಂಟೀನ್ ಅಂತ ಇಟ್ಟಾರ ಅವರು?
ಸರ. ಅವ್ರ ತಾಯಿ ಹೆಸ್ರು ರೀ ಇದು.
ಹಾಂ
ನಾ ಅವ್ರ ತಾಯಿ ಏನೋ ಭಾಳ ಚೆನ್ನಾಗಿ ನೋಡ್ಕ್ಯಂದಾರಂತ್ರಿ ಅವ್ರ ಸರ್ನ.
ಹಾಂ ಹಾಂ
ಅದಕ್ಕೆ ನಮ್ಮ ಅವ್ವನ ಹೆಸ್ರು ನಾನು ಇಡ್ಬೇಕಂತ ಅವ್ರಿಗೆ ಸರ್ ತಲೆಗೊಳ್ಳಿ ಇದನ್ನ ಅಂಗಡಿ ಹೋಟೆಲ್ ಮಾಡ್ಯಾರ ರೀ ಅವ್ರು.
ಹಾಂ ಹಾಂ ಹಾಂ,
ಅದಕ್ಕೆ ಈರಮ್ಮ ಕ್ಯಾಂಟೀನ್, ಈರಮ್ಮ ಕ್ಯಾಂಟೀನ್ ರೀ.
ಈರಮ್ಮ ಕ್ಯಾಂಟೀನ್ ಅಂತ ಇಟ್ಟಾರ.
ಹೌದು ಸರ.
ಹಾಂ ಹಾಂ ಹಾಂ.
ಅಂಥ ಹೋಟೆಲ್ನಾಗ ನೀವು ಕೆಲಸ ಮಾಡಕತ್ತೀರಲ್ಲ, ನಿಮಗೆ ಏನು ಅನ್ಸುತ್ತ?
ನಮ್ಗೇನು ಅನ್ಸತ್ರಿ, ನಾವು ದುಡಿಯೋದು ಎಲ್ಲಿ ಕರೆದ್ರೇನು ಎಲ್ಲಲ್ಲಿ ಮತ್ತೆ ದುಡಿಯಕ್ಕೆ ರೊಕ್ಕ ಬರ್ತಲ್ಲ ನಮ್ಗೆ. ನಾಲ್ಕು ಮಕ್ಳು ಇದ್ದಾರ್ರಿ, ನಾವು ಮನ್ಯಾಗಿದ್ರೆ ನಮ್ಗೆ ನಡಿಗಿಲ್ಲ ಅಂತ ನಾವು ಬಂದೀವ್ರಿ ದುಡಿಯಾಕ.
ಹ್ಞೂನಕ್ಕ. ಹಾಂ ಹಾಂ ಹಾಂ
ಶರಣಪ್ಪ ಗುರಿಕಾರ, ಇಲ್ಲೇ ಕಂದಕೂರು.
ಹಾಂ ತುಮಕೂರರ.
ಹಾಂ, ಇಲ್ಲೇ ಕಿಚನ್ನಾಗ ಕೆಲಸ ಮಾಡ್ತಾನೆ.
ಹಾಂ ಹಾಂ ಕಿಚನ್ ವರ್ಕ ನಿಮ್ದೆಲ್ಲ?
ಮತ್ತೇನು? ಹಾಂ ಹಾಂ ಕಿಚನ್ ವರ್ಕ್, ತರಕಾರಿ ಕಟ್ ಮಾಡೋದು, ಬಟ್ರಕಾಯಿ ಹೆಲ್ಪರ್, ಇವನ್ನೆಲ್ಲ ಮಾಡ್ತೀವಿ.
ಹಾಂ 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 ನಿಮ್ಮ ಓನರ್ ಬಗ್ಗೆ ಹೇಳ್ರಿ, ನಿಮ್ಮ ಓನರ್ ಹೆಂಗೆ ನೋಡ್ಕೊತಾರೆ ನಿಮ್ಮನ್ನು?
ಮನೆಲ್ಲ ಚೆನ್ನಾಗಿ ನೋಡ್ಕೊತಾರೆ,
ಹಾಂ
ಒಳ್ಳೆ ಊಟ ಎಲ್ಲ ಇದೆ, ಚೆನ್ನಾಗಿ ನೋಡ್ಕೊತಾರೆ.
ಹಾಂ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡಕತ್ತೀರಿ?
ನಾವು ಈಗ ಒಂದು ಎರಡು ತಿಂಗಳಾತ್ರಿ ಅಷ್ಟೇ.
ಎರಡು ತಿಂಗಳಾತ.
ಹಾಂ,
ಹಾಂ, ಮೊದ್ಲು ಎಲ್ಲಿ ಮಾಡ್ತಿದ್ರಪ್ಪ?
ಬೃಂದಾವನ ಹೋಟೆಲ್ನಾಗ ಮಾಡ್ತೀವಿ. ಗೋಕುಲ್ ಧಾರವಾಡ, ಆಮೇಲೆ ಧಾರವಾಡ ಹುಬ್ಳಿಯಾಗ ಮಾಡಿದ್ದೀನಿ, ಹುಬ್ಳಿ ಧಾರವಾಡ
ನಂದು ಗೋಕುಲ್ದಾಗ ಮಾಡ್ತಿದ್ರೇನ? ಹಾಂ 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 ಅಷ್ಟೆಲ್ಲ ಅಲ್ಲೆಲ್ಲ ಮಾಡ್ಬೋದು.
ಅಲ್ಲೆಲ್ಲ ಮಾಡಿ ಮೂವತ್ತು ವರ್ಷ ಧಾರವಾಡದಲ್ಲಿದ್ದೆ.
ಹಾಂ ಹಾಂ ಬರೇ ಇದೇ ಕೆಲಸ, ಮತ್ತೇನಿಲ್ಲ.
ಇದೇ ಕೆಲಸವು, ಮತ್ತೇನು ಮಾಡಿಲ್ಲ.
ಹ್ಞೂ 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 ಏನಪ್ಪ ಇಷ್ಟೆಲ್ಲ ಮಾಡ್ತಿರಲ್ಲ, ಏನು ಬದುಕಂದ್ರೆ ಏನು, ಜೀವನ ಅಂದ್ರೆ ಏನು?
ಹಾಂ, ದುಡಿಮೆ ದುಡಿಯೋದು, ಅದನ್ನೇ ಸಂಪಾದನೆ ಮಾಡೋದು, ಮಕ್ಕಳ ಮೇಲೆ ಎಲ್ಲ ಹೆಂಡ್ರ ಮಕ್ಕಳು ನೋಡ್ಕೊಳ್ಳೋದು.
ಹ್ಞೂ ಇಷ್ಟ.
ಹಾಂ
ಹ್ಞೂ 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 ಇಷ್ಟೆಲ್ಲ ಕಷ್ಟಪಟ್ಟು ಇದನ್ನೆಲ್ಲ ಮಾಡ್ತಿಲ್ಲಪ್ಪ, ಯಾರಿಗಾಗಿ ಮಾಡ್ತಿದ್ದನ?
ಹಾಂ, ಮಕ್ಕಳು ಇದ್ದಾರೆ, ಹೆಂಡ್ರು ಇದ್ದಾರೆ, ಎಲ್ಲರಿಗೂ ಬೇಕಲ್ಲ.
ಹಾಂ ಬೇಕಲ್ಲ, ಹೌದಲ್ಲ?
ಹಾಂ, ಮತ್ತು ದುಡಿ.
ನಾಳೆ ಇದನ್ನ ಹೊತ್ಕೊಂಡಕ್ಕೇನ?
ಹಾಂ, ಹೊತ್ಕೊಂಡು ಹೋಗಲ್ಲ, ಇಲ್ಲೇ ಬಿಟ್ಟು ಹೋಗ್ಬಿಡೋದು.
ಹಾಂ ಮತ್ತೆ
ಹಾಂ, ಇಲ್ಲೇ ಬಿಟ್ಟು ಹೋಗೋದು, ಅದೇ ಹೆಂಡ್ರ ಮಕ್ಕಳು ತಿಂತಾರೆ.
ಹಾಂ ಆದರೂ ಇಷ್ಟು ಕಷ್ಟಪಡ್ಬೇಕು.
ಮತ್ತೆಂಥದ್ದು ತುಂಬ ಬಡ ಕೊಡ್ಬೇಕಲ್ಲ, ಕೊಡ್ಬೇಕು.
ಹಾಂ ಏನು ಓದಿಯಪ್ಪ ನೀನು?
S L C.
S L C ಓದಿ.
ಹಾಂ
ಹ್ಞೂ ಆರಾಮ ಐತಿ ಇದ್ರಾಗ ಜೀವನ ಹೆಂಗೈತೆ?
ಹಾಂ, ಸಿಂಪಲ್ಲಾಗಿ ಐತ್ರಿ.
ಹ್ಞೂ
ಸಿಂಪಲ್ ಅಂತ ಹೇಳ್ಕೊಳ್ಳೋಂಥದ್ದೆಲ್ಲ ಇಂಥದ್ದಿಲ್ಲ, ಐತಿ.
ಹ್ಞೂ ಎಲ್ಲ ಕಡೆಗೆ ನೋಡಿರಲ್ಲ ಎಲ್ಲ ಓನರ್ಗಳನ್ನ, ಈ ಓನರ್ ಹೆಂಗ?
ಹ್ಞೂ, ಈ ಊರು ಪರವಾಗಿಲ್ಲ, ಎಲ್ಲ ನಾ ಎಲ್ಲಿ ಮಾಡಿ ಬಂದಿನ ಎಲ್ಲ ಓನರ್ನು ಒಳ್ಳೆಯವ್ರೆ.
ಹ್ಞೂ ಈರಮ್ಮ ಕ್ಯಾಂಟೀನ್ ಈರಮ್ಮ ಕ್ಯಾಂಟೀನ್ ಅಂತಾರಲ್ಲ, ಯಾಕೆ ಈ ಈರಮ್ಮ ಕ್ಯಾಂಟೀನ್ ಅಂತ ಹೆಸರಿಟ್ರ?
ಹ್ಞೂ,
ಅದ್ರ ಬಗ್ಗೆ ನಿಂಗೆ ಏನು ಗೊತ್ತು?
ಅವರು ಮಾಲಕರಿದ್ದಾರಲ್ಲ, ಮಾಲಕರ ತಾಯಿಯವ್ರ ಹೆಸರು ಅವರು.
ಹ್ಞೂ ಹಾಂ
ಆಮೇಲೆ ಅವರು ತಾಯಿ ಮೇಲೆ ಅಷ್ಟೊಂದು ಪ್ರೀತಿ ಇರೋದಕ್ಕೆ ಅವರ ತಾಯಿ ಹೆಸರು ಇಟ್ಕೊಂಡಿದ್ದಾರೆ.
ಹಾಂ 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 ಓಕೆ ಓಕೆ ಅಣ್ಣ, ಓಕೆ thank you.
ಹಾಂ.
ಏನು ನಿನ್ನ ಹೆಸರು?
ಶಾಮಿದ್ ಶಾಮಿದ್
ಹಾಂ ಶಾಮಿದ. ಹಾಂ ಏನು ಓದಿರಿ?
ಎಂಟನೇ ಕ್ಲಾಸ್.
ಎಂಟನೇ ಕ್ಲಾಸ್. ಈಗ ಹೋಟೆಲ್ನಾಗ ಕೆಲಸ ಏನಂತ ಮಾಡಕತ್ತೀರಿ?
ಸಪ್ಲೈಯರ್.
ಸಪ್ಲೈಯರ್ ನೀವು. ಹ್ಞೂ ನಮಸ್ಕಾರ, ಏನು ಮಾಡ್ತೀರಿ ಕೆಲಸ?
ನಮಸ್ಕಾರ ಹೇಳಿ.
ಹ್ಞೂ
ನಾ ಈ ಈರಮ್ಮ ಕ್ಯಾಂಟೀನಲ್ಲಿ ಸರ್ವರ್ ಇದ್ದೀನಿ ಸರ.
ಹಾಂ ಕೂಡ್ಲೂರಾ?
ನಮ್ಮದು ಕೂಡ್ಲೂರು.
ಹ್ಞೂ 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 ಹ್ಞೂ
ಹ್ಞೂ, ಕೂಡ್ಲೂರು. ಹ್ಞೂ, ಇಲ್ಲಿ ಚೆನ್ನಾಗೈತಿ. ಎಂಬತ್ತು ರೂಪಾಯಿಗೆಲ್ಲ ಫುಲ್ ಊಟ, ಹೊಟ್ಟೆ ತುಂಬ ಊಟ.
ಎಂಬತ್ತು ರೂಪಾಯಿ.
ಹ್ಞೂ, ಚೆನ್ನಾಗಿ ಊಟ ಮತ್ತು ಫೆಸಿಲಿಟಿ ಚೆನ್ನಾಗೈತಿ ಎಲ್ಲ.
ಹ್ಞೂ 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 ರೂಪಾಯಿದಲ್ಲಿ ಊಟ ಏನು ಕೊಡ್ತೀರಿ ಎಂಬತ್ತು ರೂಪಾಯಿದಲ್ಲಿ ಊಟ?
ಎಂಬತ್ತು ರೂಪಾಯ್ದಲ್ಲಿ ಊಟ, ಎಂಬತ್ತು ರೂಪಾಯ್ದಲ್ಲಿ ಊಟ, ರೊಟ್ಟಿ, ಪಾಪಡು, ಉಪ್ಪಿನಕಾಯಿ, ಚಟ್ನಿ, ಎರಡು ಥರ ಪಲ್ಯ, ಒಂದು ಸ್ವೀಟು, ಅನ್ನ, ಸಾಂಬಾರು, ಮೊಸರು, ಮಜ್ಜಿಗೆ, ಇಷ್ಟೆಲ್ಲ ಕೊಡ್ತೀವಿ.
ಹಾಂ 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 ಇಷ್ಟೆಲ್ಲ ಇರುತ್ತೆ. ಹಾಂ
ಇವತ್ತು ಖಡಕ್ ರೊಟ್ಟಿ ಚಪಾತಿ ಕೊಟ್ಟು ಅಂದರೆ ನಾಳೆ ಸ್ವೀಟು, ಮೆತ್ತನೆ ರೊಟ್ಟಿ, ಈ ಥರ ಇರ್ತವೆ.
ಹಾಂ ಹಾಂ ಬೇರೆ ಬೇರೆ ಥರ ಇರುತ್ತೆ.
ಬೇರೆ ಬೇರೆ ಥರ ಇರ್ತವೆ.
ಒಂದು ದಿನ ಇದ್ದಿದ್ದು ನಾಳೆ ಇರಲ್ಲ, ಇವತ್ತು ಇದ್ದಿದ್ದು ನಾಳೆ ಇರಲ್ಲ, ಬೇರೆ ಬೇರೆ ಥರ.
ಹಾಂ ಹಾಂ ಎರಡು ಥರ ಪಲ್ಯ, ಕಾಳು ಪಲ್ಯ, ಆಲೂ ಬಜ್ಜಿ ಎಲ್ಲ ಬೇರೆ ಬೇರೆ.
ಹಾಂ ಹಾಂ ಎಷ್ಟರ ಹಚ್ಕೊಂಡು ಊಟ ಮಾಡಲಿ?
ಹಾಂ, ಎಷ್ಟು ಹೊಟ್ಟೆ ತುಂಬ ಊಟ ಮಾಡೋದು.
ಹಾಂ, ಒಂದು ಟೋಕನಿಗೆ ಒಬ್ಬರು.
ಒಂದು ಟೋಕನ್ಗೆ ಒಬ್ರಣ್ಣ, ಒಬ್ಬರು ಆ ಒಂದು ಟೋಕನಲ್ಲಿ ಏನೋ ಬೈಟು ಮಾಡಿದ್ರೆ ಡಬಲ್ ಚಾರ್ಜ್ ಮಾಡ್ತೀವಿ ಅವ್ರಿಗೆ.
ಹಾಂ,
ಡಬಲ್ ನೂರ ಆಗ್ಬೋದು, ನೂರ ನೂರ ಆಗ್ಬೋದು, ಎರಡುನೂರ ಅರವತ್ತರ ಆಗ್ಬೋದು.
ಎಂಬತ್ತಿದ್ದದ್ದು ನೂರ ಅರವತ್ತು ರೂಪಾಯಿ. ಹಾಂ
ಅವ್ರು ಯಾಕಂದ್ರೆ ಮೋಸ ಮಾಡ್ತಾರಂತಂದು ಅರ್ಥ ಅಷ್ಟೇ.
ಹಾಂ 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 ಮೋಸ ಮಾಡ್ಬ.
ಹ್ಞೂ ಹ್ಞೂ ಮೋಸ ಮಾಡೋಂಗಿಲ್ಲ, ಬೇಕಾದ್ರೆ ತಿನ್ನಲಿ, ನಾ ಕೇಳಿ ತಿನ್ನಲಿ, ಒಬ್ಬ ಎಷ್ಟು ತಿನ್ನಲಿ, ಆ ಥರ ಅಣ್ಣ.
ಹಾಂ ಹಾಂ, ಎಷ್ಟಾರ ತಿನ್ನಲಿ. ಹಾಂ, ಎಷ್ಟಾರ ತಿನ್ನಲಿ.
ಹಾಂ, ಮೋಸ ಮಾಡೋಂಗಿಲ್ಲ ಅಣ್ಣ.
ಹಾಂ, ಐದರ ತಿನ್ನಲಿ ರೊಟ್ಟಿ.
ಹ್ಞೂ ಐದು ರೊಟ್ಟಿ ಬಿಟ್ಟು ಆರು ರೊಟ್ಟಿ ತಿನ್ನಲಣ್ಣ, ಆರು ಚಪಾತಿ ತಿನ್ನಲಣ್ಣ, ಅರವತ್ತು ರೊಟ್ಟಿ ತಿನ್ನಲಿ ಅಂದ್ರೆ ಹೊಟ್ಟೆ ತುಂಬ ಊಟ ಅಷ್ಟೇ.
ಹಾಂ, ಅರವತ್ತು ರೊಟ್ಟಿಯಾರ ತಿನ್ನಲಿ. ಹಾಂ, ಹೊಟ್ಟೆ ತುಂಬ ಊಟ.
ಹ್ಞೂ ಹ್ಞೂ
ಆ ಮುದ್ದೆ ಎಷ್ಟು ತಿನ್ಬೋದು?
ಮುದ್ದೆ ಎರಡು ಮೂರು ನಾಲ್ಕು.
ಎಷ್ಟು full mails ಊಟ.
ಹ್ಞೂ full meals ಹೊಟ್ಟೆ ತುಂಬ ಅನ್ನ ಎಷ್ಟು.
ಹಾಂ, ಅನ್ನನೂ ಎಷ್ಟಾರು ಊಟ ಮಾಡ್ಬೋದು. ಏನು ಹೋಟೆಲ್ ಇದು, ಯಾಕೆ ಹಿಂಗೆ ಕಾನ್ಸೆಪ್ಟ್ ಮಾಡ್ಯಾರ ನಿಮ್ಮ ದಣ್ಯರು?
ನಾ ನಮ್ಮ ದನರು ತಾಯಿ ಮೇಲೆ ಪ್ರೀತಿ ಮತ್ತು ಗುರುಗಳ ಮೇಲೆ ಭಕ್ತಿ, ಹಿಂಗಾಗಿ ಏನೋ ಒಂದು ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದ್ದಾರೆ ಅಣ್ಣ ಅಷ್ಟೇ.
ಹಾಂ ಹಾಂ ಹಾಂ, ಜನಗಳಿಗೆ ಹೆಲ್ಪ್ ಆಗಲಿ ಅನ್ನೋದು.
ಹ್ಞೂ ಇಲ್ಲಿ ಇವತ್ತು ಏನೋ ಈಗ ದುಡ್ಡು ಪಡ್ಡು ಕೊಟ್ಟರೆ ಇವತ್ತು ತಿಂದ್ಬಿಟ್ಟು ನಾಳೆ ಮರಿತಾರೆ, ಅನ್ನ ಕೊಟ್ಟಿದ್ದು ಮರಿಯಲ್ಲ ಅನ್ನೋ ಒಂದು ಭಾವನೆ ಅವ್ರದ್ದು ಅಷ್ಟೇ.
ಹಾಂ
ಹ್ಞೂ ಆ ಉದ್ದೇಶದಿಂದ ನಮ್ಮ ಇವ್ರು ನಮ್ಮ
ಹಾಂ, ಆ ಉದ್ದೇಶದಿಂದ ಮಾಡ್ಯಾರ. ಯಾವ ಊರವ್ರು ಇವರು ಗೊತ್ತಿಲ್ಲ. ಹ್ಞೂ, ಇರಲಿ ಇರಲಿ, ಪರವಾಗಿಲ್ಲ. ಏನು ನೀವು ಈ ಹೋಟೆಲಲ್ಲಿ ಕೆಲಸ ಮಾಡ್ತಿರಲ್ಲ,
ಹ್ಞೂ
ಏನು ಆಗ್ಬೇಕಂತ ಅನ್ಕೊಂಡಿದ್ರಿ, ಏನಾಗಿದ್ದೀರಿ, ಏನು ಲೈಫಲ್ಲಿ?
ನಮಗೇನು ಈ ಏನೇನೋ ಆಗ್ಬೇಕಿತ್ತಣ್ಣ, ಆದ್ರೆ ಬಟ್ ಏನಪ್ಪ ಅಂದ್ರೆ ನಾವು ಇಲ್ಲಿ ಬಂದ ಉದ್ದೇಶ ಓನರನ್ನು ಒಳ್ಳೆಯರಪ್ಪ, ಒಂದು ಒಳ್ಳೆಯ ಕಾನ್ಸೆಪ್ಟ್ ಇಟ್ಕೊಂಡ್ರೆ ಅವ್ರ ಜೊತೆ ನಾವು ಕೈ ಜೋಡಿಸಿದ್ವಿ ಅಷ್ಟೇ.
ಹ್ಞೂ ಹಾಂ ಹಾಂ, ಅವ್ರ ಜೊತೆ ಕೆಲಸ ಮಾಡೋದು ನಿಮಗೂ ಖುಷಿ.
ಕೈ ಜೋಡಿಸಿ ಹಾಂ ಖುಷಿ ಅಣ್ಣ.
ಹ್ಞೂ ಹ್ಞೂ
ಹ್ಞೂ ಇವತ್ತು ನಾನು ಹೇಳಿ ಜನರ ಬಗ್ಗೆ ಯಾರು ಯಾರ ಬಗ್ಗೆ ಅಲ್ಲಿ ಹೇಳೋದು ಒಂದೇ ಮಾತು, ಸತ್ಯ ಇತ್ತಂದ್ರೆ ಕಾಪಾಡೇ ಕಾಪಾಡುತ್ತೆ.
ಹಾಂ ಹಾಂ
ಅಂದರೆ ಇವರು ಕೂಡ ಉದ್ದೇಶ ಏನಪ್ಪ ಅಂದ್ರೆ ಒಂದು ಏನೋ ಒಂದು ದುಡ್ಡಿನ ಆಸೆಗೋಸ್ಕರ ಅಲ್ಲ, ಎಲ್ಲರೂ ಚೆನ್ನಾಗಿರಲಿ ಒಳ್ಳೆತನ ಇರಲಿ ಅನ್ನೋ ಗುಣಕ್ಕೋಸ್ಕರ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸತ್ಯ ಐತಲ್ಲ, ಹಿಂಗಾಗಿ ಇವತ್ತಲ್ಲ ನಾಳೆ ಇವ್ರ ಕೈ ಹಿಡಿಯ ಹಿಡಿತೈತಿ ಲಕ್ಷ್ಮ ಎಲ್ಲಿ ಹೋಗಲ್ಲ ಅಣ್ಣ, ಬರ್ತೈತೆ ಬರ್ತೈತೆ.
ಹ್ಞೂ ಹ್ಞೂ ಎಲ್ಲಿ ಹೋಗಲ್ಲಕ್ಕೆ.
ಹಾಂ,
ಹಾಂ ಹಾಂ ಹಾಂ, ವಾ ಸೂಪರ್. ಮತ್ತು ನಿಮ್ಮ ಓನರ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಓನರ್ ಬಗ್ಗೆ ಇಷ್ಟಿಷ್ಟೆಲ್ಲ ದೊಡ್ಡ ದೊಡ್ಡ ಶ್ರೀಮಂತ ಇದ್ದಾರೆ ಏನೂ ನೋಡಿಲ್ಲ.
ಹ್ಞೂ
ನಮ್ಮ ಓನರ್ ಚಿಕ್ಕ ಓನರ್ ಆದ್ರೆ ಪರವಾಗಿಲ್ಲ, ಇಷ್ಟು ಜನಗಳಿಗೆ ಹೆಲ್ಪ್ ಅಲ್ಲ ಅಂತ ನಾವು ತಮ್ಮ ಶ್ರಮಬಲದಿಂದ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ ಅಣ್ಣ ಅಷ್ಟೇ.
ಹ್ಞೂ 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 ಸೂಪರ್. ಈಗ ನೀವು ಎಷ್ಟು ಎಷ್ಟು ದಿನದಿಂದ ಕೆಲಸ ಮಾಡ್ತಾಯಿದ್ದೀರಿ ಇಲ್ಲಿ?
ನಾ ಇಲ್ಲಿ ಕೆಲಸ ಮಾಡೋಕ್ಕಂತ ಒಂದು ಒನ್ ವೀಕ್ ಆತಣ್ಣ ಅಷ್ಟೇ.
ಒನ್ ವೀಕ್ ಆಯ್ತು. ಎಲ್ಲಿದ್ರಿ ಮೊದ್ಲು?
ಮೊದಲೇ ನಾನು ಊರಲ್ಲಿದ್ದೆ, ಕಾ ಇಳ್ಕಲಲ್ಲಿ ಕಾಮತ್ ಹೋಟ್ಲಿಗೆ ಹೋಗ್ತಿದ್ದೆ.
ಯಾವೂರು? ಹಾಂ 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 ಹಾಂ.
ಹ್ಞೂ ಅಲ್ಲಿ
ಈಗ ಹಿಂಗೆಲ್ಲ ಜನರು ಹೋಟೆಲ್ ಇದ್ರೊಳಗೆ ನೋಡ್ತಿರಲ್ಲ, ಏನು ಅನ್ಸುತ್ತಾ?
ಏನು ದುಡ್ಡು ಬೇಕಣ್ಣ ಇವತ್ತು ಕಾಲದಲ್ಲಿ, ಮತ್ತೇನು ದುಡ್ಡಿದ್ರೆ ಎಲ್ಲ ಅಷ್ಟೇ.
ಹ್ಞೂ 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 ದುಡ್ಡಿದ್ರೆ ಎಲ್ಲ ಜಗತ್ತಿನಲ್ಲಿ.
ಹ್ಞೂ
ಓಕೆ ಓಕೆ. ನೀವು ಓದಿ ಏನು ಓದಿರೋದು?
ನಾವು second P U C ಹೋದ್ವಿ.
Second P U C. ಹಾಂ, ಸೆಕೆಂಡ್ ಪಿ ಯು ಸಿ ಓದಿ ಇದನ್ನು ಮಾಡ್ತಾಯಿದ್ದೀರಿ. ನಿಮ್ಗೆ ಏನು ಸ್ಯಾಲ್ರಿ
ನಮಗೆ ಸ್ಯಾಲ್ರಿ ಫಿಫ್ಟಿ ತೌಸಂಡ್, ಹದಿನೈದು ಸಾವಿರ.
ಇಲ್ಲಿ?
ಹ್ಞೂ
ಹದಿನೈದು ಸಾವಿರ ಕೊಡ್ತಾರೆ. ನಡೆಯುತ್ತಾ ಮನೆ?
ಏನೋ ಒಂದು ನೋಡೋಣ, ದೇವ್ರ ಸತ್ಯ ಅಂತದಲ್ಲ, ನಮ್ಮ ಓನರ್ ಪಾಲಿಸಿ ನಮ್ದಾಗಿದೆ ಅಂತ.
ಓಕೆ ಓಕೆ ಅಣ್ಣ. ಏನು ಇವ್ರ ಹತ್ರನ ಮಾಡ್ಕೊಂಡು ಹೋಗ್ಬೇಕಂತೀರಾ ಮತ್ತು ಕಾಮತ್ ಹೋಟೆಲ್ ಬಿಟ್ಟ ಹೋದಂಗೆ ಬೇರೆ ಕಡೆಗೆ ಹೋಗ್ಬೇಕಂತೀರ?
ಇಲ್ಲ ನೋಡೋಣ, ನಮ್ಮದು ಕೈಲಿ ಎಷ್ಟಾಗುತ್ತೆ ಹೆಲ್ಪು ನಾವು ಒಳ್ಳೆ ತನಕ ಯೂಸ್ ಮಾಡ್ತೀವಿ, ಕೆಟ್ಟ ತನಕ ಏನು ಯೂಸ್ ಮಾಡಲ್ಲ ಅಷ್ಟೇ.
ಹ್ಞೂ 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 ಓಕೆ ಅಣ್ಣ, ಓಕೆ. ಓನರ್ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ, thank you, ನಮಸ್ಕಾರ.
ಓಕೆ ಅಣ್ಣ, ಬಾಯ್.
ಹಾಂ, ನಮಸ್ತೆ ಅಕ್ಕ, ಏನು ನಿಮ್ಮ ಹೆಸರು?
ನಮಸ್ತೆ ರೀ. ಶಾರದಾ ಅಂತ.
ಹಾಂ, ಏನು ಹೋಟೆಲ್ ಬಗ್ಗೆ ಏನು ಹೇಳ್ತೀರಿ ನಿಮ್ಮ ಮಾಲಕರ ಬಗ್ಗೆ?
ಈ ನಮ್ಮ ಮಾಲಕ್ರು ಚಲೋ ಅದಾರ ರೀ, ಒಳ್ಳೆಯವ್ರು ಅದಾರ, ಚಲೋ ಅದಾರ ರೀ.
ಹಾಂ ಹಾಂ, ಹೇಳ್ರಿ ಅವ್ರ ಬಗ್ಗೆ ಎಲ್ಲ. ಒಳ್ಳೇದಂದ್ರೆ ಏನೇನು ಒಳ್ಳೇದು ಆ ಥರ ಹೇಳ್ಬೇಕು.
ಏ ಎಲ್ಲದಕ್ಕೂ ಎಲ್ಲದಕ್ಕೂ ಇದು ಅದಾರ, ಚಲೋ ಅದಾರ ನಮ್ಮ ಸಾವ್ಕಾರ ರೀ.
ಹಾಂ ಹಾಂ, ಹೆಂಗೆ ನೋಡ್ಕೋತಾರೆ ನಿಮ್ಮನ್ನು?
ಏ ಚಲೋ ನೋಡ್ಕೊಂತಾರೆ ನಮ್ಮ ಸಾವ್ಕಾರ, ಚಲೋ ನೋಡ್ಕೊಂತಾರೆ.
ಹಾಂ, ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತೀರಿ ಇಲ್ಲಿ?
ಒಂದು ಭಾಳ ದಿವಸ ಆತು ರೀ ಕೆಲಸ ಮಾಡಕತ್ತಿ ಇಲ್ಲೇ.
ಭಾಳ ದಿನ ಆಯ್ತು.
ಹ್ಞೂ ರೀ.
ಹಾಂ, ಒಂದು ವರ್ಷ ಆತು ರೀ.
ಒಂದು ವರ್ಷ ಜಾಸ್ತಿ ಆತು ರೀ.
ಒಂದು ವರ್ಷ ಮೇಲೇನ ಆಗೈತೆ.
ಹ್ಞೂ, ಒಂದು ವರ್ಷ ಮೇಲೆ ಆತು ರೀ.
ಹಾಂ, ಏನು ಹೇಳ್ತೀರಿ ಈ ಕ್ಯಾಂಟೀನ್ ಬಗ್ಗೆ?
ಏ ಬ ಚು ಎಲ್ಲರೂ ನಮ್ಮ ಸಾವ್ಕಾರ ಬಗ್ಗೆ ಭಾಳ ಹೊಗಳ್ತೀರಿ, ಅದು ಚಲೋ ಅದ ರೀ, ಬೆಸ್ಟ್ ಅದ ನಮ್ಮ ಸಾವ್ಕಾರ ದೇವ್ರಂತ.
ಹಾಂ ಹ್ಞೂ ಹ್ಞೂ ಏನೋ ಇದೆ ಹೋಟೆಲ್ನೊಳಗೆ ಎಂಬತ್ತು ರೂಪಾಯಿ full mails ಅಂತಲ್ಲ, ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ಬೋದಂತಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಹೊಟ್ಟೆ ತುಂಬ ಊಟ ರೀ ಎಷ್ಟು ಅದ್ರ ಬಗ್ಗೆ ಭಾಳ ಒಳ್ಳೆಯವ್ರು ನಮ್ಮ ಸಾವ್ಕಾರ. ಎಲ್ಲರೂ ಈಗ ಊಟ ಹಾಕ್ತಾರೆ ರೀ, ಸ ಊಟ ಹಾಕ್ತಾರ ರೀ.
ಹಾಂ
ಒಳ್ಳೆಯವ್ರು ನಮ್ಮ ಸಾವ್ಕಾರ, ಎಲ್ಲರೂ ನೆನೆಸ್ತಾರೆ ರೀ.
ಹ್ಞೂ ಹ್ಞೂ
ನಾವು ನಮ್ಮ ಸಾವ್ಕಾರನ್ನ ದೇವ್ರು ಅಂತ ತಿಳ್ಕೊಂಡೀವಿ ರೀ ನಾವು.
ನಿಮ್ಮ ಸಾವ್ಕಾರ ಅಂದ್ರೆ ದೇವರು.
ಹಾಂ, ದೇವ್ರು ರೀ.
ಹಾಂ ಹಾಂ ಹಾಂ
ನಮ್ಮ ಸಾವ್ಕಾರ ಚಲೋ ಅದಾರ ರೀ, ಚಲೋ ನೋಡ್ಕೊಂತಾರೆ ರೀ.
ಹ್ಞೂ
ಆಮೇಲೆ ಅಲ್ಲಿ ಕಸ್ಟಮರ್ ಅಲ್ಲಿ ಕಸ್ಟಮರ್ನ ಹಂಗೆ ನೋಡ್ಕೊಂತಾರೆ ರೀ, ಲೇಬರ್ನ ಹಂಗೆ ನೋಡ್ಕೊಂತಾರೆ ರೀ.
ಅಬ್ಬಾ, ಚಲೋ ಅದ ರೀ.
ಚಲೋ ಅದಾರ ರೀ ನಮ್ಮ ಸಾವ್ಕಾರ ರೀ. ಹ್ಞೂ ರೀ.
ಹ್ಞೂ ಹ್ಞೂ ಮತ್ತು ಏನಮ್ಮ ಇಷ್ಟು ಕಷ್ಟಪಟ್ಟು ನೀವು ಹೆಣ್ಮಕ್ಳಾಗಿ ಹೋಟೆಲಲ್ಲಿ ಕೆಲಸ ಮಾಡ್ತಿರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀವ? ಹ್ಞೂ
ಈ ಮನೆ ಪ್ರಾಬ್ಲಮ್ ಇರ್ತಲ್ಲ ರೀ, ಅದಕ್ಕೆ ನಮ್ಮ ಮನೆಯವ್ರು ಅಷ್ಟೇ ದುಡಿಯೋಕೆ ಆಗಲ್ಲಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಇಬ್ಬರು ದುಡಿದ್ರೆ ಸ್ವಲ್ಪ ಮನೆ ಇದಾಗುತ್ತೆ ಅನ್ನಕ್ಕೆ ಅದಕ್ಕೆ ನಮ್ಮ ಮನೆಯವರು ನಾವು ಇಬ್ಬರು ದುಡಿತೀವಿ ರೀ.
ಹ್ಞೂ ಹ್ಞೂ
ಒಬ್ರು ದುಡಿದ್ರೆ ಇದಕ್ಕೆ ಆಗಲ್ಲ ರೀ, ಮಕ್ಳು ನಮ್ಗೆ ಸಾಕಕ್ಕಾಗಲ್ಲ ರೀ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಮನೆಯವರು ನಾವು ಇಬ್ಬರು ದುಡಿತೀವಿ. ಹಾಂ ರೀ.
ಕಷ್ಟ, ಇಷ್ಟು ಕಷ್ಟಪಡ್ತಿರಲ್ಲ
ನಮ್ಮ ಮಕ್ಳ ಸಂಬಂಧರ ಇದು ಮಾಡ್ಬೇಕಂತಂದ್ರಿ, ಮಕ್ಳ ಸಂಬಂಧರ ಇದು ಮಾಡ್ತೀವಿ.
ಮಕ್ಕಳ ಸಂಬಂಧ. ಹ್ಞೂ ಏನು ಜೀವನ ಅಂದ್ರೆ?
ಜೀವನ ಅಂದ್ರೆ ಏನು ರೀ, ಕಷ್ಟನ ಐತಿ ಸುಖನ ಐತ್ರಿ, ಎಲ್ಲ ಸಹಿಸ್ಕೊಂಡು ಹೋಗ್ಬೇಕು ರೀ ಬಂದ್ಮೇಲೆ ರೀ.
ಹ್ಞೂ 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 ಇಷ್ಟೆಲ್ಲ ಈಗ ಇಷ್ಟು ವರ್ಷ ಇಲ್ಲಿ ಇವ್ರದ್ದು ಅಂಗಡಿ ಒಳಗೆ ಕೆಲಸ ಮಾಡಿರಲ್ಲಮ್ಮ, ಏನು ಏನು ಕಲ್ತ್ರಿ?
ಹ್ಞೂ ರೀ. ಜನರಿಂದ ಏನು ಕಲ್ತ್ರಿ ಅಂದ್ರೆ ರೀ, ಈ ಜನರಿಂದ ಅಂದ್ರೆ ಒಳ್ಳೆತನ ಕೆಟ್ಟತನ ಅಷ್ಟೇ ಬರೋದ್ರಿ.
ಹಾಂ
ನಾವು ರೊಕ್ಕ ರೂಪಾಯಿ ಏನು ಅದು ಒಯ್ಯಂಗಿಲ್ಲ ರೀ, ಒಳ್ಳೇದು ಕೆಟ್ಟದ್ದು ರೀ.
ಹ್ಞೂ ಒಳ್ಳೇದು ಕೆಟ್ಟದ್ದು.
ಹಾಂ, ಅಷ್ಟೇ ರೀ ನಮ್ಮಿಂದ ಬರೋದು.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಮಂದಿಯಿಂದ ಹೌದು ಅಲ್ಲ ಅಷ್ಟೇ ನೋಡಿರಿ ಬರೋದು ರೀ.
ಹ್ಞೂ ಎಷ್ಟು ಅದ್ರ ಮಕ್ಕಳು ರೀ?
ಮಕ್ಳು ಮೂರು ಜನ ಅದಾರ ರೀ.
ಹ್ಞೂ ಏನು ಓದಿಸ್ಬೇಕಂತ ಮಾಡೀರಿ ಅವ್ರಿಗೆ, ಏನು ಮಾಡ್ಬೇಕಂತ ಮಾಡೀರಿ ನೀವು? ಇಷ್ಟು ಕಷ್ಟಪಟ್ಟು ದುಡಿದು ಅವ್ರನ್ನ ಹೆಂಗೆ ಸಾಕ್ಬೇಕಂತ ಮಾಡೀರಿ?
ನಮ್ಮ ಮಕ್ಳು ಇನ್ನೂ ಇನ್ನೂ ನಮ್ಮ ಮಕ್ಳು ಸಣ್ಣವ್ರು ಅದಾರ ರೀ, ಇನ್ನೂ ಓದಿಸ್ತೀರಿ, ಇನ್ನೂ ಮುಂದೆ ಏನೇನು ಐತೇನು ರೀ ಅವ್ರ ಎದ್ರಾಗ ರೀ.
ಹ್ಞೂ ಹ್ಞೂ
ನಾವು ಕಷ್ಟ ಪಷ್ಟ ಎಲ್ಲ ಓದ್ಸಾಕತ್ತೀವಿ ಯಾರು ರೀ.
ಹ್ಞೂ ಈಗ ನೀವು ನೀವು ಯಾವ ಊರಿಂದ ಬರ್ತೀರಿ?
ನಮ್ದು ಇದಾವ್ರಿ ರೀ ಕುಷ್ಟಗಿ.
ಇದಾವರು.
ಹ್ಞೂ ರೀ.
ಹ್ಞೂ ಓಕೆ, ಖುಷಿ ಇದೆ ಇದ್ರೊಳಗೆ?
ಹಾಂ ರೀ, ಹ್ಞೂ ಖುಷಿ ಐತ್ರಿ.
ಹಾಂ, ಓಕೆ ಅಮ್ಮ, ಓಕೆ, thank you.
ಹಾಂ, ಖುಷಿ ಐತ್ರಿ.
ಹಾಂ, ನಮಸ್ಕಾರ.
ಹಾಂ, thanks. ಹಾಂ.
ಓಕೆ, ನಮಸ್ಕಾರ ಇವರೇ.
ನಮಸ್ಕಾರ ಸರ್.
ಹಾಂ, ಏನು ಈರಮ್ಮ ಕ್ಯಾಂಟೀನ್ ಒಳಗೆ ಕೆಲಸ ಮಾಡೋರು ನೀವು?
ಹೌದು ಸರ್.
ಹಾಂ, ಹೇಳ್ರಿ, ತಮ್ಮ ಪರಿಚಯ ಮಾಡ್ರಿ.
ಈಗ ಈಗ ಜಿಲಾನ್ ಸರ್ ನಮ್ಮ ಹೆಸರು.
ಹಾಂ ಹಾಂ
ನಮ್ಮ ಸರ್, ನಾವು ಬೇರೆ ಕಡೆ ಅಂದರೆ ನಾವು ಸ್ವಂತ ಒಂದು ಅಂಗಡಿ ಮಾಡಿದ್ದೆ, ಸಣ್ಣದೊಂದು ಬಂಡ್ಯಾಗ ಮಾಡಿದ್ದೆ.
ಹಾಂ ಹಾಂ
ಹಂಗೆ ನಮ್ಮ ಪರಿಚಯದಿಂದ ತೊಗೊಂಡ್ರು ಅವರು.
ಹಾಂ
ಅಲ್ಲೇ ಮುಂದೆ ಅವರು ಕ್ಯಾಂಟೀನ್ ಮುಂದೆ ಇದ್ದೆ ನಾವು, ಪರಿಚಯದ ತೊಗೊಂಬ ಕರ್ಕೊಂಡ್ರು, ನಮ್ಮ ಇದ್ರಾಗ ಬಂದ್ಬಿಡ್ರಿ ಅಂತಂದರು.
ಹ್ಞೂ ಹ್ಞೂ
ಬಂದ್ವಿ ಸರ್. ಆಮೇಲೆ ಈಗ ಮೂರು ಮೂರು ವರ್ಷ ರನ್ನಿಂಗ್ ಸರ್ ನಾನು.
ಮೂರನೇ ವರ್ಷ.
ಮೂರನೇ ವರ್ಷ.
ಹಾಂ ಹಾಂ
ಎಲ್ಲರೂ ಭಾಳ ಮಂದಿ ಹೋದ್ರು, ಹುಡುಗರು ಇದ್ರು ಬರೀ. ಮೂರು ವರ್ಷ ರನ್ನಿಂಗ್ ಸರ್ ನಾನು.
ಹಾಂ.
ಸ್ಟಾರ್ಟಿಂಗ್ಲಿಂದ ನಾನು ಅದೇನು ಸರ್ ತಲೆ ಸರ್ ತಲೆ ನಮ್ಮ ಸರ್.
ಇಲ್ಲಿ. ಹಾಂ, ಏನು ನಿಮ್ಮ ಸರ್ ಹೆಸರು?
ನಮ್ಮ ಸರ್ ಹೆಸರು ರೆಡ್ಡಿ, ಇವರು ಸಂತೋಷ್ ರೆಡ್ಡಿ ಅಂತ ಹೇಳ್ತಾರೆ.
ಸಂತೋಷ್ ರೆಡ್ಡಿ.
ಹೌದು ಸರ್.
ಹ್ಞೂ, ನಿಮ್ಮ ಕ್ಯಾಂಟೀನ್ ಹೆಸರು?
ಈರಮ್ಮ canteen sir.
Eeramma canteen.
Canteen ಅವ್ರ ತಾಯಿ ಹೆಸರಲ್ಲೇ ಅವರು ಎಲ್ಲ ಊಟ ಕೊಡ್ತಾರೆ.
ಇದು ಅವ್ರ ತಾಯಿಯವ್ರ ಹೆಸರು ಮೇಲೆ ಮಾಡಿರೋದು.
ಹಾಂ, ತಾಯಿ ಹೆಸರು ಮೇಲೆ. ಹ್ಞೂ ಏ ಇಲ್ಲ, ಅದು ಇಲ್ಲ, ಏಕಾಗ್ಯಾರ ಸರ್.
ಇನ್ನು ಇದ್ದಾರೆ ಅಜ್ಜಿ? ಇಲ್ಲ. ಹ್ಞೂ, ಅವ್ರು ತೀರಿದ ಮೇಲೇ ಈ ಅಂಗಡಿ ಓಪನ್ ಮಾಡಿರೋದು.
ಹಾಂ, ಓಪನ್ ಮಾಡ್ಯಾರ. ಒಬ್ಬ ಏನಪ್ಪ ಅಂತ ಸೇವೆ ಮಾಡ್ಬೇಕಂತಂತ ಒಂದು ಜನರು ಸೇವೆ ಮಾಡ್ಬೇಕಂತಂತ ಒಂದು ಆಸೆ ಅವ್ರದ್ದು.
ಹ್ಞೂ ಹ್ಞೂ
ರೊಕ್ಕ ಗಳಿಸ್ಬೇಕು, ನಾನು ಇದು ಮಾಡ್ಬೇಕಂತೇನಿಲ್ಲ, ಒಂದು ಆಸೆಲಿಂದ ಎಲ್ಲರಿಗೂ ಊಟ ಒಂದು ಅವ್ರ ಹೆಸರಲ್ಲಿ ಕೊಡ್ಬೇಕು, ತಾಯಿ ಹೆಸರಲ್ಲಿ ಅಂತಂದು ಒಂದು ಇದು ಒಂದು ಐತೆ ಸರ್.
ಹ್ಞೂ ಮಾಡಿ. ಹಾಂ ಹಾಂ.
ಏನು ಸರ್, ಹಂಗಾಗಿ ಒಂದು ಕಂಪ್ನಿಯವ್ರಿಗೆ ನಾವು ಕೊಡ್ತಿದ್ವಿ ಸರ್ ನಾವು ಆಲ್ರೆಡಿ.
ಈಗ ಹ್ಞೂ ಏನ್ರಿ
ಕಂಪ್ನಿಯವ್ರನ್ನ ಅಲ್ಲಿ ಫ್ಯಾನ್, ದೊಡ್ಡ ಫ್ಯಾನ್ ಇದೆಯಲ್ಲ, ಹಾಂ, ಅವರು ಅವರು ನಮ್ಮ ತಲೆ ಇನ್ನೂರು ಜನ ಮಂದಿ ಇದ್ರು.
ಕಂಪ್ನಿ ಕಳಿಸ್ತಿದ್ರು ಊಟ?
ಈಗ ಕೆಲಸ ಬಂದಿದೆ ಅವ್ರದ್ದು.
ಹ್ಞೂ
ಹಂಗಾಗಿ ಸ್ವಲ್ಪ ನಾವು ಇಲ್ಲೇ ಅಲ್ಲೇ ಹಳೆ ಕ್ಯಾಂಟೀನ್ ಇತ್ತು ಸರ್, ಸಣ್ಣದಿತ್ತು, ಈಗ ದೊಡ್ಡದು ಮಾಡೀವಿ ಸರ್.
ಹಾಂ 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 ಹಾಂ.
ಏನು ಸರ್, ಒಂದು ಸೇವೆ ಮಾಡೋಕೆ ಒಂದು ಏನಪ್ಪ ಒಂದು ಜನರು ಸೇವೆ ಮಾಡೋಕೆ, ಸೇವೆ ಸೇವೆ ರೊಕ್ಕ ಗಳಿಸ್ಲಿಕ್ಕೆ ಏನು ಇದು ಮಾಡೋಕ್ಕಂತ ಏನಿಲ್ಲ.
ಜನರು ಸೇವೆ ಮಾಡ್ಬೇಕನ್ನೋ ಆಸೆ ಅವ್ರದ್ದು, ನಿಮ್ಮ ಮಾಲಕರದು. ಹ್ಞೂ ಹ್ಞೂ ಹ್ಞೂ.
ಏನು ಸರ್, ಹಂಗಾಗಿ ಒಟ್ಟು ಆಮೇಲೆ ವಯಸ್ಸಾದವ್ರಿಗೇನೆ ಫ್ರೀ, ವಯಸ್ಸಾದವ್ರು ಫ್ರೀ.
ವಯಸ್ಸಾದವ್ರು ಫ್ರೀ. ಹ್ಞೂ,
ಆಮೇಲೆ ಅಜ್ಜಿಯವ್ರು ಯಾರೋ ಬರಲಿ, ಒಟ್ಟು ನೀಡೋಕೆ ಬಂದು ಕೇಳೋಕೆ ಯಾರ
ಊಟ ಅಂತ ಬಂದರೆ ಫ್ರೀ ಕೊಟ್ಬಿಡ್ತೀರಿ.
ಅಲ್ಲ ಊಟಕ್ಕೆ ಬಂದರೆ ಫ್ರೀನ ರೊಕ್ಕ. ಆಮೇಲೆ ಒಂದು ಐವತ್ತು ನೂರು ರೂಪಾಯಿ ಕೈಯಾಗಿಟ್ಟು ಕಳಿಸ್ತಾರೆ.
ಇವರೇ ಕೊಟ್ಟು ಕಳಿಸ್ತಾರ.
ಏನು ಅವರೇ ಏನ್ರಿ ಒಂದು ಸೇವೆ ಅವ್ರದ್ದೊಂದು ತಾಯಿ ಹೆಸರಲ್ಲಿ ಒಂದು ಸೇವೆ ಮಾಡಕತ್ತಾರ.
ಏನ್ರಿ ನಿಮ್ಮ ಯಜಮಾನ್ರ ಗುಣ ಎಂಥದೈತಲ್ಲ? ಹಾಂ ಹ್ಞೂ
ಅವ್ರ ಕ ಅವ್ರ ಕಡೆಯಿಂದ ನಮ್ಗೆ ನಮ್ಮ ಪುಣ್ಯ ಬರಾಕೈತೆ. ಏನು ಸರ್, ನಮ್ಗೇನ ಒಂದು ಪುಣ್ಯ ನಮ್ಮ ಮನ್ತನ ನಡೀತ ನಡ್ಯಾಕತ್ತಾವ ಒಂದೇನ್ರಿ ಒಂದು ಎಲ್ಲ ನಮ್ಮ ಸಂಸಾರ ನಡ್ಯಾಕೈತೆ ಅವ್ರ ಕಡೆಯಿಂದ.
ಹಾಂ, ಅವ್ರ ಕಡೆಯಿಂದ ನಿಮ್ಮ ನಿಮಗೂ ಒಂದು ಪುಣ್ಯ. ಹ್ಞೂ ಹ್ಞೂ ಹ್ಞೂ
ಅವ್ರು ಒಂದು ಒಂದು ಒಪ್ಪತ್ತು ಉಣ್ತು ಅಂತಂದರೆ ಮತ್ತೆ ಸಂಸಾರ ನಡ್ದಂಗಲ್ಲ ರೀ ಒಂದು, ಹೌದಂತ್ರಲ್ಲ ಏನು ಸರ್.
ನಡ್ದಂಗ ನಡ್ದಂಗ. ಹಾಂ
ಹಂಗಾಗಿ ಎಲ್ಲ ಮತ್ತೆ ಹೊಂದ್ಕೊಂಡು ಹೊಂಟಿ ನೋಡಿ ಸರ್.
ಹ್ಞೂ
ಮನೆ ಅಣ್ಣ ತಮ್ಮರಂತ ಹೊಂದ್ಕೊಂಡು ನಮ್ದು ಲೇಬರ್ ಪಬ್ಬರ್ ಅಂತ ಏನವ್ರು ಇದುವರೆಗೆ ನೋಡಿಲ್ಲ.
ಹ್ಞೂ.
ಏನು ರೀ, ನಮ್ಗೆ ಯಾವ ಹೊತ್ತಿಗೆ ಯಾವ್ದೇನು ಕಮ್ಮಿ ಮಾಡಿಲ್ಲ, ರೊಕ್ಕ ವಿಷಯದಾಗಲಿ ಯಾವ.